ನಿಂಬೆಹಣ್ಣಿನ ಸೇವನೆಯಿಂದ ಆಗ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ತಿಳ್ಕೊಳ್ಳೋಣ. ನಿಂಬೆಹಣ್ಣನ್ನು ಅನುಷ್ಣ ಅಂತ ಕರೆದಿದ್ದಾರೆ. ಉಷ್ಣನೂ ಅಲ್ಲ, ಶೀತನೂ ಅಲ್ಲ, ಸಮತೋಲನದ ಒಂದು ಆಹಾರ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಉಲ್ಲೇಖವನ್ನು ಕಾಣಬಹುದು. ಆಲೋಚಕ ಪಿತ್ತದ ಸಮತೋಲನವನ್ನ ಮಾಡ್ತಕ್ಕಂಥ ಒಂದು ಪದಾರ್ಥ ಅಂತ ಹೇಳ್ತಾರೆ. ನೂರ ಅರವತ್ತಕ್ಕೂ ಹೆಚ್ಚು ರೋಗಗಳನ್ನ ಬರದಂತೆ ತಡೆಯುವ, ತ್ರಿದೋಷಗಳನ್ನ ಸಮತೋಲನವಾಗಿರಿಸುವ ಶಕ್ತಿ ಈ ನಿಂಬೆಹಣ್ಣಿನಲ್ಲಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ Nimbehannu, ನಿಂಬೆಹಣ್ಣಿನ ಸೇವನೆಯಿಂದ ಆಗ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ತಿಳ್ಕೊಳ್ಳೋಣ. ನಿಂಬೆಹಣ್ಣಿನ ಪ್ರಕೃತಿಯ ಗುಣಧರ್ಮವನ್ನು ನಾವು ಮೊದಲು ತಿಳ್ಕೋಬೇಕು. ಆಮೇಲೆ ಅದರ ಪೋಷಕ ಸತ್ವಗಳು ಹಾಗೂ ಅದರಿಂದ ಆಗುವ ಆರೋಗ್ಯದ ಲಾಭಗಳನ್ನು ತಿಳ್ಕೊಳ್ಳೋಣ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ನಿಂಬೆಹಣ್ಣನ್ನು ಅನುಷ್ಣ ಅಂತ ಕರೆದಿದ್ದಾರೆ. ಅಂದರೆ ಕೆಲವೊಂದಿಷ್ಟು ಪದಾರ್ಥಗಳು ಉಷ್ಣ ವೀರ್ಯ ಗುಣಧರ್ಮವನ್ನು, ಕೆಲವೊಂದಿಷ್ಟು ಪದಾರ್ಥಗಳು ಶೀತವೀರ್ಯ ಗುಣಧರ್ಮವನ್ನು ಹೊಂದಿರ್ತವೆ. ಇದು ಉಷ್ಣನೂ ಅಲ್ಲ, ಶೀತನೂ ಅಲ್ಲ, ಸಮತೋಲನದ ಒಂದು ಆಹಾರ ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಉಲ್ಲೇಖವನ್ನು ಕಾಣಬಹುದು. ಹಾಗೂ ಇದರ ಒಂದು ಉಲ್ಲೇಖ ರಾಜನಿಘಂಟು ಅಂತೇಳಿ ಕೂಡ ಒಂದು ಶಾಸ್ತ್ರದಲ್ಲಿ, ಆಯುರ್ವೇದ ಶಾಸ್ತ್ರದಲ್ಲಿ ಬರ್ತದೆ. ಇದು ಉತ್ತಮವಾಗಿರ್ತಕ್ಕಂಥ ಆಲೋಚಕ ಪಿತ್ತದ ಸಮತೋಲನವನ್ನು ಮಾಡ್ತಕ್ಕಂಥ ಒಂದು ಪದಾರ್ಥ ಅಂತ ಹೇಳ್ತಾರೆ. ಹಾಗೂ ಚಕ್ಷುಷ್ಯ ಅಂತಾನೂ ಕೂಡ ಕರೀತಾರೆ, ಕಣ್ಣಿಗೆ ಒಳ್ಳೇದು ಅಂತ. ಹಾಗೂ ಇದರ ರಸ, ಇದರ ಒಂದು ರಸ ಆಮ್ಲ ರಸ. ಹಾಗೂ ಇದರ ವಿಪಾಕ ಮಧುರ ವಿಪಾಕ. ನೋಡಿ, ಬಾಯಲ್ಲಿ ಹುಳಿ ಆದ್ರೆ ಹೊಟ್ಟೆಗೆ ಹೋಗಿ ಜೀರ್ಣ ಆದ್ಮೇಲೆ ಇದು ಸ್ವೀಟ್ ಆಗತ್ತಂತೆ. ವಿಪಾಕ ಅಂದ್ರೆ ಹೊಟ್ಟೆಯಲ್ಲಿ ಹೋಗಿ ಜೀರ್ಣ ಆದ್ಮೇಲೆ ಒಂದು ಪಾಕ ಆಗತ್ತೆ, ಅದನ್ನ ವಿಪಾಕ ಅಂತ ಕರೀತಾರೆ. ಅದು ಮಧುರವಾಗತ್ತಂತೆ. ಬಾಯಲ್ಲಿ ನೋಡಿದ್ರೆ ಹುಳಿ, ಹೊಟ್ಟೆಗೆ ಹೋದ್ಮೇಲೆ ಸಿಹಿ. ಹಾಗೆ ಆಮೇಲೆ ಆಮ್ಲರಸ, ಮಧುರ ವಿಪಾಕ, ಅನುಷ್ಣ ಗುಣಧರ್ಮ, ಅದರ ಜೊತೆಗೆ ಇದು ಲಘು ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು. ಲಘು ಅಂದ್ರೆ ಹಗುರುತನವನ್ನ ಸೃಷ್ಟಿ ಮಾಡ್ತದೆ.
ಹಾಗೆ ಈ ಗುಣಧರ್ಮವನ್ನು ಹೊಂದಿರೋದ್ರಿಂದ ಹೇಗೆ ಅದು ತ್ರಿದೋಷ ಸಮತೋಲನವನ್ನ ಮಾಡ್ತಕ್ಕಂಥ ಪದಾರ್ಥವಾಗಿ ಕೆಲಸ ಮಾಡುತ್ತೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಬೇಕಾದ್ರೆ, ಇದು ಆಮ್ಲ ರಸವನ್ನ ಹೊಂದಿರೋದ್ರಿಂದ ವಾತ ಶಾಮಕವಾಗಿ ಕೆಲಸ ಮಾಡುತ್ತೆ. ಆಮ್ಲ ರಸ ವಾತ ರೋಗಗಳನ್ನು ನಿವಾರಣೆ ಮಾಡ್ಲಿಕ್ಕೆ the best ಅಂತ ಹೇಳ್ಬೋದು. ಮಧುರ ವಿಪಾಕವನ್ನ ಹೊಂದಿರೋದ್ರಿಂದ ಇದು ಪಿತ್ತ ಶಾಮಕವಾಗಿ ಕೆಲಸ ಮಾಡುತ್ತೆ, ಪಿತ್ತ ದೋಷಗಳನ್ನ ಸಮತೋಲನಕ್ಕೆ ತರ್ತದೆ. ಹಾಗೂ ಲಘು ಗುಣಧರ್ಮವನ್ನು ಹೊಂದಿರೋದ್ರಿಂದ ಕಫ ದೋಷಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಸಮಸ್ಯೆಗಳನ್ನ ಸರಿ ಮಾಡುವ ಶಕ್ತಿ ಇದರಲ್ಲಿದೆ ಅಂತ ಹೇಳ್ಬೋದು. ಅಂದ್ರೆ ವಾತ, ಪಿತ್ತ, ಕಫ ಈ ಮೂರು ಪ್ರಕೃತಿ ಇರೋರು ನಿಂಬೆ ಹಣ್ಣನ್ನ ಸೇವನೆ ಮಾಡಬಹುದು. ಅದು ಹೇಗೆ ಸೇವನೆ ಮಾಡಬೇಕು, ಯಾರ್ಯಾರು ಯಾವ್ಯಾವ ಕ್ರಮದಲ್ಲಿ ಸೇವನೆ ಮಾಡೋದು ಒಳ್ಳೇದು ಅಂತಕ್ಕಂಥ ವಿಚಾರವನ್ನ ಈಗ ತಿಳ್ಕೊಳ್ಳೋಣ. ಆತ್ಮೀಯರೇ, ನಿಂಬೆ ಹಣ್ಣನ್ನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವ ಸಂದರ್ಭದಲ್ಲಿ ಬೇಕಾದರೂ ಸೇವನೆ ಮಾಡಬಹುದು. ಇದನ್ನ ಏನ್ ಹೇಳ್ತಾರೆ ಅಂದ್ರೆ ದೀಪನ, ಪಾಚನ, ರೋಚನ ಅಂತ ಕರೀತಾರೆ. ಅಂದ್ರೆ ಕೆಲವು ಜನರಿಗೆ ಸರಿಯಾಗಿ ಹೊಟ್ಟೆನೇ ಹಸಿವಾಗೋದಿಲ್ಲ, ದೀಪನ ಶಕ್ತಿ ಅವರಲ್ಲಿ ಇರೋದಿಲ್ಲ, ಅಗ್ನಿ ದೀಪನ ಶಕ್ತಿ ಇರೋದಿಲ್ಲ, ಮಂದಾಮ್ಲ ಇರ್ತದೆ. ಇದು ಅತ್ಯದ್ಭುತವಾಗಿರ್ತಕ್ಕಂಥ ದೀಪನ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸುತ್ತೆ. ಮತ್ತೆ ಕೆಲವು ಜನರಿಗೆ ಹೊಟ್ಟೆ ಹಸಿವಾಗುತ್ತೆ, ತಿಂದ ಮೇಲೆ ಅದು ಜೀರ್ಣ ಆಗೋದಿಲ್ಲ, ಅಂದ್ರೆ ಪಚನ ಶಕ್ತಿ ಇರೋದಿಲ್ಲ. ಇದು ದೀಪನವನ್ನು ಕೂಡ ಮಾಡ್ತದೆ, ಅಂದ್ರೆ ಹಸಿವನ್ನು ಕೂಡ ಹೆಚ್ಚಿಸುತ್ತೆ. ತಿಂದಿರುವ ಆಹಾರವನ್ನು ಪಾಚನ ಅಂದ್ರೆ ಪಚನವನ್ನು ಕೂಡ ಮಾಡ್ತದೆ. ಮತ್ತು ರೋಚನ ಅಂದ್ರೆ ಇದು ರುಚಿಕರವಾಗಿರ್ತಕ್ಕಂಥ ಒಂದು ಅಂಶ ನಮ್ಮ ನಾಲಿಗೆಗೆ ಇದರ ಒಂದು ಮುಖಾಂತರವಾಗಿ ಸಿಗ್ತದೆ. ಅಂದ್ರೆ ನೋಡಿ, ನೀವು ಯಾವುದೇ ಸಾಂಬಾರು ಅಥವಾ ಪಲ್ಯ ಅದ್ರಲ್ಲಿ ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕಿದ್ರೆ ಅದರ ರುಚಿ ಹೆಚ್ಚಾಗುತ್ತೆ, ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ತಿಂದ್ರೆ. ಹೀಗೆ ಆಹಾರದಲ್ಲೂ ಕೂಡ ನಿಂಬೆಹಣ್ಣನ್ನ ಸಾಂಬಾರು ಪಲ್ಯದಲ್ಲಿ ಅದರ ರಸವನ್ನು ಹಿಂಡ್ಕೊಂಡು ಸೇವನೆ ಮಾಡ್ಬೋದು. ಹಾಗೂ ಇನ್ನೂ ಉಪಯುಕ್ತವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಬೆಳಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ವಾತ ಪ್ರಕೋಪ, ಪಿತ್ತ ಪ್ರಕೋಪ, ಕಫ ಪ್ರಕೋಪವನ್ನ ಸಮತೋಲನಗೊಳಿಸ್ಲಿಕ್ಕೆ ಯಾವುದೇ ಪ್ರಕೃತಿ ಇರಲಿ ಅಂಥವ್ರು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಅಂದ್ರೆ ಇನ್ನೂರು ಎಮ್ ಎಲ್ ಬಿಸಿನೀರು, ಕುದಿಸಿ ಆರಿಸಿರ್ತಕ್ಕಂಥ ಉಗುರು ಬೆಚ್ಚನೆ ನೀರು, ಅದರಲ್ಲಿ ಒಂದು ಅಥವಾ ಅರ್ಧ ಅಥವಾ ಒಂದು ನಿಂಬೆಹಣ್ಣಿನ ರಸ, ಅಂದ್ರೆ ತ್ರೀ ಟು ಸಿಕ್ಸ್ ಎಮ್ ಎಲ್ನಷ್ಟು ಅದರ ರಸವನ್ನು ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಚಮಚ ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ, ಒಂದು ಚಮಚದಷ್ಟು ಹಸಿ ಶುಂಠಿಯ ರಸವನ್ನು ಹಾಕಿ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ರೆ ವಾತಜ ರೋಗಗಳು, ಪಿತ್ತಜ ರೋಗಗಳು, ಕಫಜ ರೋಗಗಳು ಬರುವುದಿಲ್ಲ. ಅಂದ್ರೆ ವಾತ ಪಿತ್ತ ಕಫ ಸಮತೋಲನದಲ್ಲಿದ್ದರೆ ವಾತದಿಂದ ಬರುವ ಎಂಬತ್ತು, ಪಿತ್ತದಿಂದ ಬರುವ ಅರವತ್ತು, ಕಫದಿಂದ ಬರುವ ಇಪ್ಪತ್ತು ರೋಗಗಳು, ಒಟ್ಟಿನಲ್ಲಿ ಎಂಬತ್ತು, ಅರವತ್ತು, ಇಪ್ಪತ್ತು, ಒಟ್ಟಿನ ನೂರ ಅರವತ್ತಕ್ಕೂ ಹೆಚ್ಚು ರೋಗಗಳನ್ನು ಬರದಂತೆ ತಡೆಯುವ, ತ್ರಿದೋಷಗಳನ್ನು ಸಮತೋಲನವಾಗಿರಿಸುವ ಶಕ್ತಿ ಈ ನಿಂಬೆ ಹಣ್ಣಿನಲ್ಲಿದೆ. ಯಾರಿಗೆ ಎದೆಯಲ್ಲಿ ಕಫ ಕಟ್ತದೆ ನೋಡಿ, ಅಂಥವ್ರು ಬೆಳಗ್ಗೆದ್ದು ಈ ಒಂದು ನಿಂಬೆಹಣ್ಣನ್ನು ನಾನು ಹೇಳಿರುವ ರೀತಿಯಲ್ಲಿ ಪ್ರಯೋಗ ಮಾಡೋದು ಅದು ಬಹಳ ಮುಖ್ಯ. ಎದೆಯಲ್ಲಿ ಕಫ ಕಟ್ಟೋರಿಗೆ ಹಸಿ ಶುಂಠಿ, ಸೈಂಧವ ಲವಣ ಆ ಕಫವನ್ನು ಕರಗಿಸುತ್ತೆ. Nimbehannu ಅನುಲೋಮಕವಾಗಿ ಕೆಲಸ ಮಾಡುತ್ತೆ. ಅನುಲೋಮಕವಾಗಿ ಕೆಲಸ ಮಾಡೋದಂದ್ರೆ ಕಫ ಕಟ್ಟಿರ್ತಕ್ಕಂಥದ್ದು ಹೊರಗಡೆ ಬರ್ತದೆ. ಅನುಲೋಮಕ, ಇದೊಂದು ಅತ್ಯದ್ಭುತವಾಗಿರ್ತಕ್ಕಂಥ ಅನುಲೋಮಕ. ಹಸಿ ಶುಂಠಿ ಹಾಕಿರ್ತೇವೆ ಬಿಸಿನೀರಲ್ಲಿ, ನಿಂಬೆಹಣ್ಣು ಹಾಕಿರ್ತೇವೆ, ಸೈಂಧವ ಲವಣ ಹಾಕಿರ್ತೇವೆ. ಹಸಿ ಶುಂಠಿ ಮತ್ತೆ ನಿಂಬೆಹಣ್ಣು ಕಫ ಕರಗಿಸುತ್ತೆ, ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫನ. ನಿಂಬೆಹಣ್ಣು ಏನು ಮಾಡುತ್ತೆ, ಅನುಲೋಮಕ ಮಾಡಿ ಅದನ್ನ ಕಂಪ್ಲೀಟ್ ಆಗಿ ಹೊರಗೆ ಹಾಕುತ್ತೆ. ಕರಗಿಸೋದು ಎಷ್ಟು ಮುಖ್ಯನ, ಅದು ಹೊರಗೆ ಹಾಕೋದು ಅಷ್ಟೇ ಮುಖ್ಯ ಅಲ್ವಾ. ಹಾಗೆ ಆಮೇಲೆ ಜಾಯಿಂಟ್ ಪೇನ್ ಇರ್ತಕ್ಕಂಥವ್ರು, ರೋಮಟೈಡ್ ಆರ್ಥರೈಟಿಸ್, ಆಸ್ಟಿಯೋ ಆರ್ಥರೈಟಿಸ್ ಇರ್ತಕ್ಕಂಥವ್ರು, ಇದು ನಿಂಬೆಹಣ್ಣು ಆಮೇಲೆ ಹಸಿ ಶುಂಠಿ, ಸೈಂಧವ ಲವಣದ ಕಾಂಬಿನೇಷನ್ ಏನಿದೆಯಲ್ಲ, ಇದೇನು ಮಾಡುತ್ತಂದ್ರೆ ಆಮವನ್ನು ಡೈಜೆಸ್ಟ್ ಮಾಡುತ್ತೆ. ಆಮ ವಾತವನ್ನು ಸಂಪೂರ್ಣವಾಗಿ ಆಮ ಡೈಜೆಸ್ಟ್ ಆದಾಗ ನಾವು ನಿವಾರಣೆ ಮಾಡ್ಕೊಳ್ಬೋದು. ಹಾಗೆ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಅಲ್ಲಿರ್ತಕ್ಕಂಥ ಇನ್ಫ್ಲಮೇಷನ್, ಉರಿಯೂತಗಳು ಕಡಿಮೆ ಆಗ್ತವೆ. ಮೊಣಕಾಲು ಸ್ವೆಲ್ಲಿಂಗ್ ಬಂದಿರುತ್ತೆ, ಸೊಂಟದ ಭಾಗದಲ್ಲಿ ಇನ್ಫ್ಲಮೇಷನ್ ಆಗಿ ಅಲ್ಲಿ ಡಿಸ್ಕ್ಗಳಿಗೆ ತೊಂದರೆ ಆಗುತ್ತೆ, ಕತ್ತಿನ ಭಾಗದಲ್ಲಿ ತೊಂದರೆ ಆಗಿರುತ್ತೆ. ಪ್ರಾರಂಭಿಕ ಹಂತದಲ್ಲಿದ್ದರೆ ಇದನ್ನು ಸೇವನೆ ಮಾಡೋದ್ರ ಮೂಲಕ ಮತ್ತೆ ಆ ಡಿಸ್ಕ್ಗಳು ರಿಪೇರಿ ಆಗ್ತವೆ. ಮಂಡಿಲಾಗಿರ್ತಕ್ಕಂಥ ಇನ್ಫ್ಲಮೇಷನ್, ಇನ್ಫೆಕ್ಷನ್ಸ್ಗಳು, ಬ್ಲಾಕೇಜಸ್ಗಳು, ಟಿಶ್ಯೂ ಡ್ಯಾಮೇಜ್ ಇವೆಲ್ಲ ಸರಿ ಆಗ್ತವೆ. ತುಂಬ ಜಾಸ್ತಿ ಆಗಿತ್ತು ಅಂದರೆ ಅಂಥವರು ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು. ಮಂಡಿಗಾಗಲಿ, ಸೊಂಟಕ್ಕಾಗಲಿ, ಆಮೇಲೆ ಕತ್ತು ನೋವಿನ ಸಮಸ್ಯೆಗಾಗಲಿ ಯಾವತ್ತೂ ಆಪರೇಷನ್ ಮಾಡಿಸ್ಕೊಳ್ಳೋಕೆ ಹೋಗಬಾರ್ದು. ಡಿಸ್ಕ್ ಸ್ಲಿಪ್ ಆಗಿದೆ, cervical spondylitis, lumbar spondylitis, sciatica pain, ಮೊಣಕಾಲು ಸೌದಿದೆ ಅಂತ ಹೇಳ್ತಾರಲ್ಲ, ಅದು ಪ್ರಾರಂಭಿಕ ಹಂತದಲ್ಲಿದ್ದರೆ ಇದರಲ್ಲೇ ಸರಿಯಾಗುತ್ತೆ. ಸ್ವಲ್ಪ ತುಪ್ಪ ಹಾಕಿ ಸೇವನೆ ಮಾಡ್ಬೇಕಂತವ್ರು ನಿಂಬೆಹಣ್ಣಿನ ರಸದಲ್ಲಿ ತುಪ್ಪ, ಸೈಂಧವ ಲವಣ, ಒಂದೆರಡು ಚಮಚ ತುಪ್ಪ, ಒಂದು ನಿಂಬೆಹಣ್ಣಿನ ರಸ, ಒಂದು ಕಾಲು ಚಮಚ ಅಥವಾ ಅರ್ಧ ಚಮಚ ಸೈಂಧವ ಲವಣವನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ವಾತದಲ್ಲಿ ಡಿಜನ್ರೇಷನ್ ಆಗ್ತಕ್ಕಂಥ ಸಮಸ್ಯೆಗಳು ಕಮ್ಮಿ ಆಗ್ತವೆ. ತುಂಬ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಯಾವುದೇ ಕಾರಣಕ್ಕೂ ಆಪರೇಷನ್ ಮಾಡೋದು ಬಹಳ ಅಪಾಯಕಾರಿ. ಅದಕ್ಕಾಗಿ ತಾವು ಆಯುರ್ವೇದ ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ನಾವು ನಮ್ಮ ಅನುಭವದಲ್ಲಿ ಹಲವಾರು ಸಮಸ್ಯೆಗಳನ್ನು ಈ ಥರ ಈ ಥರ ಪಂಚಕರ್ಮದಿಂದ ನಿವಾರಣೆ ಮಾಡಿರ್ತಕ್ಕಂಥ ಅನುಭವದಿಂದ ಹೇಳ್ತಾ ಇದ್ದೇವೆ.
ಅದಕ್ಕೆ ಆಯುರ್ವೇದನ ಬೆಸ್ಟು ಅಂತ ತಾವು ತಿಳ್ಕೊಬೋದು. ಇನ್ನು ಎಲ್ಲರ ಜಾಯಿಂಟ್ ಪೇನ್ ಇದ್ದರೆ ನಿಂಬೆಹಣ್ಣನ್ನು ಹೆಚ್ಚಿ ಅದನ್ನು ಚೆನ್ನಾಗಿ ಹೆಚ್ಚಿ ಅದನ್ನು ಪೇಸ್ಟ್ ತಯಾರಿಸ್ಕೊಳ್ಬೇಕು. ಅದನ್ನು ಸ್ವಲ್ಪ ಹರಳೆಣ್ಣೆಯಲ್ಲಿ ಬಿಸಿ ಮಾಡ್ಕೊಳ್ಬೇಕು ಆ ಪೇಸ್ಟನ್ನು. ಅದನ್ನು ಒಂದು ಗಂಟು ಕಟ್ಟಿ ಪುನಃ ಹರಳೆಣ್ಣೆಯಲ್ಲೇ ಅದನ್ನು ಬಿಸಿ ಮಾಡ್ತಾ ಮಾಡ್ತಾ ಅದರ ಶಾಖವನ್ನು ಯಾವ ಭಾಗದಲ್ಲಿ ನೋವಾಗಿರುತ್ತಲ್ಲ ಅಲ್ಲಿ ಕೊಡ್ಬೇಕು. ಅದನ್ನು ಜಾಂಬೀರ ಪಿಂಡ ಸ್ವೇದ ಅಂತ ಕರೀತಾರೆ. ಇದರಿಂದ ಇಮ್ಮಿಡಿಯೇಟ್ ಆಗಿ ನಮ್ಮ ಕತ್ತು ನೋವಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಮಂಡಿ ನೋವಾಗಿರ್ಬೋದು ಇಮ್ಮಿಡಿಯೇಟ್ ಆಗಿ ಕಮ್ಮಿ ಆಗ್ತವೆ. ಹೀಗೆ ಮಾಡಿ. ಇನ್ನು ಇದರ ಒಂದು ಸೇವನೆಯನ್ನು ಮಾಡೋದ್ರಿಂದ ನಾನು ಹೇಳಿದ್ನಲ್ಲ, ಹಸಿ ಶುಂಠಿ ಜೊತೆಗೆ ಸೈಂಧವ ಲವಣ ಜೊತೆಗೆ ನಿಂಬೆಹಣ್ಣಿನ ರಸವನ್ನು ಬೆಳಗ್ಗೆ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ವಾತ ರಕ್ತದ ಸಮಸ್ಯೆಗಳು ದೂರ ಆಗ್ತವೆ. ಆ ವಾತ ರಕ್ತದ ಸಮಸ್ಯೆಯಿಂದ ವೆರಿಕೋಸ್ ವೇನು, ಜಾಯಿಂಟ್ ಪೇನು, ಈ ಥರದ್ದೆಲ್ಲ ಜಡತ್ವ, ನರಗಳ ದೌರ್ಬಲ್ಯತೆ, ಕೈಕಾಲು ಜೋಮ್ ಬರುತ್ತೆ. ರಕ್ತಪಿತ್ತದ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಅದರಿಂದ ಬರುವ ಚರ್ಮ ವ್ಯಾಧಿಗಳು ಮತ್ತು ಅದರಿಂದ ವೆರಿಕೋಸ್ ವೇನು ಕೂಡ ಕೆಲವು ಸಂದರ್ಭದಲ್ಲಿ ಬರ್ತದೆ. ಹೀಗೆ ವಾತರಕ್ತ, ರಕ್ತಪಿತ್ತ ಇವೆರಡನ್ನೂ ಸಮತೋಲನವಾಗಿ ಇಡತಕ್ಕಂಥ, ಅಂದ್ರೆ ಅವುಗಳನ್ನು ನಿವಾರಣೆ ಮಾಡ್ತಕ್ಕಂಥ, ಸಮತೋಲನ ನಿವಾರಣೆ ಮಾಡ್ತಕ್ಕಂಥ ಒಂದು ಶಕ್ತಿ ನಿಂಬೆಹಣ್ಣಿನ ಒಂದು ರಸಕ್ಕಿದೆ. ಹಾಗೆಯೇ ಇದರ ಸೇವನೆಯನ್ನು ನಾವು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮೆದುಳು ಚುರುಕಾಗುತ್ತೆ. ಇದು ಆಲೋಚಕ ಪಿತ್ತದ ಶಮನವನ್ನು ಮಾಡೋದ್ರಿಂದ ಕಣ್ಣಿಗೆ ಕನ್ನಡಕ ಬರದಂತೆ ತಡೀತದೆ. ಬೆಳಗ್ಗೆ ಎದ್ದು ಒಂದು ಚಮಚ, ಒಂದು ಮೂರರಿಂದ ಆರು ಎಮ್ ಎಲ್ ಅಷ್ಟು ನಿಂಬೆಹಣ್ಣಿನ ರಸ, ಒಂದು ಚಮಚ ಶುಂಠಿ ರಸ, ಒಂದು ಕಾಲು ಚಮಚದಷ್ಟು ಸೈಂಧವ ಲವಣ. ಸೈಂಧವ ಲವಣನೂ ಕೂಡ ಚಕ್ಷುಷ್ಯ ಅಂತ ಕರೀತಾರೆ. Nimbehannu ಕೂಡ ಕಣ್ಣಿಗೆ ಒಳ್ಳೆಯದು. ಹಾಗಾಗಿ ಇದರಿಂದ ಕಣ್ಣಿನ ಒಂದು ಪವರ್ ಇರ್ತದಲ್ಲ, ಅದು ಆ ಒಂದು ಕಣ್ಣಿನ ನರಗಳ ದುರ್ ದೌರ್ಬಲ್ಯತೆ ಇರ್ತಲ್ಲ, ಅದೆಲ್ಲ ಗುಣ ಆಗ್ತದೆ. ಇದು ಅತ್ಯದ್ಭುತವಾಗಿರ್ತಕ್ಕಂಥ ಹೃದಯ ಅಂತ ಕರೀತಾರೆ. ಹಾರ್ಟಲ್ಲಿ ಬ್ಲಾಕೇಜ್ ಆಗೋದನ್ನ ತಡೀತದೆ. ಕಾರ್ನರಿ ಆರ್ಟರಿ ಆರ್ಟರಿ ಬ್ಲಾಕೇಜ್ ಅಂತ ಕರೀತಾರೆ, ಅದನ್ನು ಇದು ತಡೀತದೆ. ಮತ್ತೆ ತುಂಬಾ ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು, ತುಂಬಾ ಹುಳಿ ಆಗದೇ ಇರೋರು ಇದನ್ನ ಸೇವನೆ ಮಾಡ್ಲಿಕ್ಕೆ ಆಗಲ್ಲ. ತುಂಬಾ ಹುಳಿ ಆಗದೆ ಇರೋರು. ಕೆಲವು ಪಿತ್ತದ ಒಂದು ಅವಸ್ಥೆ ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಪಿತ್ತ ವಿಕಾರ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಮಾತ್ರ ಇದು ಉಪಯೋಗ ಆಗೋದಿಲ್ಲ. ಒಂದು ಹಂತದಲ್ಲಿ ಪಿತ್ತ ಜಾಸ್ತಿ ಆಗಿತ್ತಂದ್ರೆ ಅಂಥವ್ರು ಇದನ್ನ ಸೇವನೆ ಮಾಡ್ಬೋದು. ಯಾವುದೇ ಹುಳಿ ರಸ ಆಗಲಿ ಅದು ಹೃದಯವಾಗಿ ಕೆಲಸ ಮಾಡುತ್ತೆ. ಹೃದಯ ಅಂದ್ರೆ ಹೃದಯಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ, ಹೃದಯದ ರಕ್ತನಾಳಗಳನ್ನ ಸ್ವಚ್ಛ ಮಾಡುವ ಕೆಲಸವನ್ನು ಇದು ಮಾಡುತ್ತೆ. ಹಾಗೂ ಇದೊಂದು ಉತ್ತಮವಾಗಿರ್ತಕ್ಕಂಥ ಮೂತ್ರಲ. ಮೂತ್ರಲ ಅಂದ್ರೆ ಯಾರಿಗೆ ಮೂತ್ರ ತಡೆದು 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 ಬರ್ತಾ ಇರ್ತದೆ, ಸರಿಯಾಗಿ ಮೂತ್ರ ವಿಸರ್ಜನೆ ಆಗ್ತಾ ಇರೋದಿಲ್ಲ, ಆಮೇಲೆ ಮೂತ್ರ ಉರಿ, ಕೈ ಉರಿ, ಕಾಲು ಉರಿ, ಕಣ್ಣುರಿ ಇಂಥವೆಲ್ಲ ಸಮಸ್ಯೆ ಬರ್ತಿರ್ತಾವಲ್ಲ, ಇಂಥವನ್ನ ಪಿತ್ತದ ಆಮಪಿತ್ತದ ಸಮಸ್ಯೆಯಿಂದ ಅಂತ ಬರ್ತವೆ. ಅಂಥ ಸಮಸ್ಯೆಗಳನ್ನು ನಾವೇನು ಮಾಡಬೇಕು, ನಿವಾರಣೆ ಮಾಡಲಿಕ್ಕೆ ಒಂದು ಒಂದರಿಂದ ಎರಡು ಚಮಚದಷ್ಟು, ಅಂದರೆ ಮೂರರಿಂದ ಆರು ಎಮ್ ಎಲ್ನಷ್ಟು ನಿಂಬೆಹಣ್ಣಿನ ರಸ, ಅದರಲ್ಲಿ ಒಂದು ಚಮಚದಷ್ಟು ತುಪ್ಪ, ಒಂದು ಚಮಚದಷ್ಟು ಬೆಲ್ಲದ ಪುಡಿ, ಇದನ್ನು ಹಾಕಿ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಮೂತ್ರ ಸರಾಗವಾಗಿ ಹೋಗ್ತದೆ. ಹಾಗೆಯೇ ಕೈ ಉರಿ, ಕಾಲುರಿ, ಕಣ್ಣುರಿ ಇಂಥ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಹಾಗೆಯೇ ಇದರ ಸೇವನೆ ಮಾಡೋದ್ರಿಂದ ಬೊಜ್ಜು ಕರಗುತ್ತೆ. ಇದು ಡಯಾಬಿಟಿಸನ್ನು ರಿವರ್ಸ್ ಮಾಡೋದ್ರಲ್ಲಿ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಶುಂಠಿ, ನಿಂಬೆಹಣ್ಣಿನ ರಸ ಮತ್ತು ಸೈಂಧವ ಲವಣದ ಒಂದು ಮಿಶ್ರಣವನ್ನು ಬೆಳಗ್ಗೆ ಸೇವನೆ ಮಾಡೋದ್ರಿಂದ ಆ್ಯಂಟಿ ಡಯಾಬಿಟಿಕ್ ಆಗಿ ಮತ್ತು ಬಿ ಪಿಯನ್ನು ರಿವರ್ಸ್ ಮಾಡೋ ಶಕ್ತಿಯಾಗಿ ಇದು ಕೆಲಸ ಮಾಡುತ್ತೆ. ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ನ ಕಮ್ಮಿ ಮಾಡೋದ್ರಲ್ಲಿ ಇದು ಉತ್ತಮವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಫ್ಯಾಟಿ ಲಿವರ್ ಇರೋರು ಕೂಡ ಈ ಒಂದು ಮಿಶ್ರಣವನ್ನು ಬೆಳಗ್ಗೆ ಸೇವನೆ ಮಾಡೋದ್ರಿಂದ ಫ್ಯಾಟಿ ಲಿವರು ಕಮ್ಮಿ ಆಗುತ್ತೆ ಹಾಗೂ ಫ್ಯಾಟ್ ಮೆಟಾಬಲಿಸಮ್ ಇನ್ಕ್ರೀಸ್ ಆಗಿ ವೇಟ್ ಲಾಸ್ ಆಗುತ್ತೆ, ಚೆನ್ನಾಗಿ ವೇಟ್ ಲಾಸ್ ಆಗುತ್ತೆ. ವಿಟಮಿನ್ ಸಿ ಹೇರಳವಾಗಿ ಇದರಲ್ಲಿ ಇರೋದ್ರಿಂದ ಇಮ್ಯುನಿಟಿ ಶಕ್ತಿ ಇದರಲ್ಲಿ ಜಾಸ್ತಿ ಆಗುತ್ತೆ. ಸುಸ್ತು, ನಿಶಕ್ತಿ, ಕೈಕಾಲು ಜೋಮು, ನರದೌರ್ಬಲ್ಯತೆಯ ಸಮಸ್ಯೆಗಳನ್ನು ಕೂಡ ಇದು ದೂರ ಮಾಡ್ತದೆ. ಮನಸ್ಸನ್ನ ಪ್ರಸನ್ನವಾಗಿರ್ತದೆ. ಇಷ್ಟೆಲ್ಲ ಲಾಭದಾಯಕವಾಗಿರ್ತಕ್ಕಂಥ ಇದನ್ನ ನಾವು ಸೇವನೆ ಮಾಡತಕ್ಕಂಥ ವಿಧಾನ ಬೇರೆ ಬೇರೆ ಸಮಸ್ಯೆ ಇರ್ತಕ್ಕಂಥವ್ರು ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದೇನೆ. ಆ ಕ್ರಮದಲ್ಲಿ ಇದನ್ನ ಸೇವನೆ ಮಾಡೋದ್ರಿಂದ ಇದರಿಂದ ನೀವು ಲಾಭವನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದು ಒಟ್ಟಿನಲ್ಲಿ ಈ ಮಿಶ್ರಣವನ್ನು ಕುಡಿಯೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ ಕ್ರಿಯಾಶೀಲವಾಗುತ್ತೆ, ಸಂಪೂರ್ಣವಾಗಿ ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಗುತ್ತೆ. ಮಲ ಎಲ್ಲ ಸ್ಟೋರ್ ಆಗಿರೋದೆಲ್ಲ ಫ್ಲಶ್ ಔಟ್ ಆಗಿ ಹೊರಗಡೆ ಬರ್ತದೆ. ಅಜೀರ್ಣ ಮಲಬದ್ಧತೆಗೆ ಹಸಿ ಶುಂಠಿ ಆಮೇಲೆ Nimbehannu, ಸೈಂಧವ ಲವಣದ ಈ ಮಿಶ್ರಣ ಬಹಳ ಅದ್ಭುತವಾಗಿ ಪರಿಹಾರವನ್ನು ಒದಗಿಸುತ್ತೆ. ಯಾರಿಗೆ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ, ಕರಳು ಸ್ವಚ್ಛವಾಗಿರುತ್ತೆ, ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆ ಯಾರಲ್ಲಿ ಸಂಪೂರ್ಣವಾಗಿ ಈ ಸಮಸ್ಯೆಗಳು ಇರೋದಿಲ್ಲ ಅಂಥವ್ರು ಯಾವ ಸಮಸ್ಯೆನೂ ಕೂಡ ಬರೋದಿಲ್ಲ ಅವ್ರಿಗೆ. ಯಾವುದೇ ಸಮಸ್ಯೆ ಬರ್ಬೇಕಂದ್ರೆ ಅಜೀರ್ಣ ಮಲಬದ್ಧತೆನೇ ಕಾರಣ. ಅಂತ ಅಜೀರ್ಣದ ಸಮಸ್ಯೆಗೆ, ಮಲಬದ್ಧತೆ ಸಮಸ್ಯೆಗೆ ಅಂದರೆ ಅನುಲೋಮನವಾಗಿ ಕೆಲಸ ಮಾಡೋದ್ರಿಂದ ಮಲಬದ್ಧತೆಗೆ ನಿವಾರಣೆಯಾಗಿ ಕೆಲಸ ಮಾಡ್ತದೆ. ದೀಪನ ಪಾಚನ ರೋಚನವಾಗಿ ಕೆಲಸ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ಕು ಮತ್ತು ಅಜೀರ್ಣದ ಸಮಸ್ಯೆ ಇಂತಹ ಸಮಸ್ಯೆಯಲ್ಲಿ ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹೈಪರ್ ಅಸಿಡಿಟಿ ತುಂಬ ಇದ್ದರೆ ಇದನ್ನು ಬಳಸಲಿಕ್ಕಾಗಲ್ಲ. ಹೈಪೋ ಅಸಿಡಿಟಿ ಇರೋರು ಇದನ್ನು ಬಳಸ್ಬೋದು. ಅಗ್ನಿಮಾಂದ್ಯ ಇರ್ತಕ್ಕಂಥವ್ರು ಬಳಸ್ಬೋದು. ಹೈಪರ್ ಅಸಿಡಿಟಿ ಇದ್ದರೆ ತುಂಬ ತುಂಬ ಜಾಸ್ತಿ ಆಗಿತ್ತು, ವಿಕೋಪಕ್ಕೆ ಹೋಗಿತ್ತಂದ್ರೆ ಮಾತ್ರ ಇದನ್ನು ಬಳಸಬಾರ್ದು. ಸಾಮ್ಯಾವಸ್ಥೆಯಲ್ಲಿದ್ದಾಗ ಸ್ವಲ್ಪ ಇದನ್ನು ಏನು ಅಂತ ಹೇಳಿದ್ರೆ ಅದರಲ್ಲೂ ಸ್ಟೇಜ್ ಬರ್ತದೆ. ಕೊನೆ ಸ್ಟೇಜ್ ಇದ್ದರೆ ಬಳಸೋಕ್ಕಾಗಲ್ಲ. ಒಂದನೇ ಸ್ಟೇಜ್ ಎರಡನೇ ಸ್ಟೇಜಲ್ಲಿ ಹೈಪರ್ ಅಸಿಡಿಟಿ ಇದ್ದರೆ ಅದು ಸ್ವಲ್ಪ ತುಪ್ಪ ಹಾಕಿ, ಬೆಲ್ಲ ಹಾಕಿ ನಿಂಬೆಹಣ್ಣಿನ ರಸವನ್ನು ನಾವು ಸೇವನೆ ಮಾಡೋದು ಆ ಒಂದು ಪಿತ್ತದ ಆಮ್ಲೀಯತೆಯ ಸಮಸ್ಯೆಗೂ ಕೂಡ ಪರಿಹಾರವನ್ನು ಒದಗಿಸ್ತಕ್ಕಂಥ ಶಕ್ತಿ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಆತ್ಮೀಯರೇ, ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಯೋಗ ಶಿಬಿರ ಇದೆ. ಆರೋಗ್ಯವಾಗಿ ಬದುಕುವ ರಹಸ್ಯವನ್ನು ಅಲ್ಲಿ ತಿಳಿಸಿಕೊಡ್ತೇವೆ. ಆಹಾರ ಪದ್ಧತಿ, ಯೋಗ, ಧ್ಯಾನ, ಪ್ರಾಣಾಯಾಮ ಎಲ್ಲನೂ. ಆಸಕ್ತಿ ಇದ್ದರೆ ಭಾಗವಹಿಸಿ. ಫೇಸ್ಬುಕ್ನಲ್ಲೂ Ayurveda tips in kannada ಅಂತ ಪೇಜ್ ಇದೆ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.